ಶಿರಾನಗರದ ವಿದ್ಯಾನಗರದಲ್ಲಿ ಡಾಕ್ಟರ್ ರಾಘವೇಂದ್ರ ಹಾಗೂ ಡಾಕ್ಟರ್ ಮೇಘನಾ ಅವರು ನೂತನವಾಗಿ ಪ್ರಾರಂಭಗೊಳಿಸಿರುವ ವಿಸ್ಮಯ ಆಸ್ಪತ್ರೆಯನ್ನು ಉದ್ಘಾಟನೆಗೊಳಿಸಿದ ಎಲೆರಾಂಪುರ ಕುಂಚಿಟಿಗರ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ಡಾಕ್ಟರ್ ಹನುಮಂತನಾಥ ಸ್ವಾಮೀಜಿ ಅವರು, ದೆಹಲಿ ವಿಶೇಷ ಪ್ರತಿನಿಧಿ, ಶಿರಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಟಿಬಿ ಜಯಚಂದ್ರ, ಆಂಧ್ರಪ್ರದೇಶ ಮಾಜಿ ಕೃಷಿ ಸಚಿವ ಡಾಕ್ಟರ್ ಎನ್ ರಘುವೀರ ರೆಡ್ಡಿ, ಜೆಡಿಎಸ್ ಹಿರಿಯ ಮುಖಂಡ ಆರ್ ಉಗ್ರೇಶ್, ಚಿತ್ರನಟ ಹನುಮಂತೇಗೌಡ, ನಗರಸಭೆ ಸದಸ್ಯ ಜಿಶಾನ್ ಮಹಮೂದ್, ನಗರಸಭೆ ಸದಸ್ಯ ರಾಮು ರಾಘವೇಂದ್ರ, ಗಂಗಾವಾಹಿನಿ ಪತ್ರಿಕೆ ಸಂಪಾದಕ ಕಾಮರಾಜು, ಭಾನುಪ್ರಕಾಶ್, ಗುಳಿಗೇನಹಳ್ಳಿ ನಾಗರಾಜ್, ಡಾಕ್ಟರ್ ವಿನಯ್, ಮುಖಂಡ ಚಿಕ್ಕಹೊನ್ನಪ್ಪ, ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಮುದಿಮಡು ರಂಗಸ್ವಾಮಿ, ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಮದ್ದೇವಳ್ಳಿ ರಾಮಕೃಷ್ಣ ಸೇರಿದಂತೆ ಹಲವಾರು ಮುಖಂಡರು ವಿಸ್ಮಯ ಆಸ್ಪತ್ರೆ ಪ್ರಾರಂಭೋತ್ಸವದಲ್ಲಿ ಪಾಲ್ಗೊಂಡು ಶುಭ ಹಾರೈಸಿದರು.
ಇವತ್ತು ಸಿರಾ ನಗರದಲ್ಲಿ ಡಾಕ್ಟರ್ ರಾಘವೇಂದ್ರ ಮತ್ತು ಡಾಕ್ಟರ್ ಮೇಘನಾ ಒಂದು ಖಾಸಗಿಯಾಗಿರ್ತಕ್ಕಂಥ ಆಸ್ಪತ್ರೆಯನ್ನು ತೆರೆದಿದ್ದಾರೆ. ಅವರಿಬ್ಬರು ಕೂಡ ಉನ್ನತ ಶಿಕ್ಷಣವನ್ನು ಮಾಡಿ ಅನುಭವವನ್ನು ಪಡ್ಕೊಂಡು ಇವತ್ತು ಸಿರಾಕ್ಕೆ ಬಂದು ಆಸ್ಪತ್ರೆಯನ್ನು ಖಾಸಗಿಯಾಗಿ ತೆರೆದಿದ್ದಾರೆ. ಇವತ್ತು ಸಿರಾ ಒಂದು ಮೆಡಿಕಲ್ ಹಬ್ ಆಗ್ತಾ ಇದೆ. ಅದು ಎಲ್ಲಿಂದಲೂ ಕೂಡ ನಮಗೆ ನೆರೆಹೊರೆ ತಾಲೂಕುಗಳು, ಮಧುಗಿರಿ ಇರ್ಬೋದು, ಮಡಕಶಿರ ಇರ್ಬೋದು, ಹಿರಿಯೂರು ಇರ್ಬೋದು, ಎಲ್ಲ ಕಡೆಯಿಂದಲೂ ಕೂಡ ಇವತ್ತು ನಮಗೆ ಸಿರಾಕ್ಕೆ ನಮ್ಮಲ್ಲಿರ್ತಕ್ಕಂಥ ಮೂಲಭೂತ ಸೌಕರ್ಯಕ್ಕೆ ಆಕರ್ಷಣೀಯವಾಗಿ ಇವತ್ತು ಜನ ಬರ್ತಾ ಇದ್ದಾರೆ. ಇವತ್ತು ನಮ್ಮಲ್ಲಿರ್ತಕ್ಕಂಥ ತಾಯಿ ಮಕ್ಕಳ ಆಸ್ಪತ್ರೆ ಮತ್ತು ಜನರಲ್ ಆಸ್ಪತ್ರೆಯಲ್ಲಿ ಬಹುತೇಕ ಇಡೀ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಲ್ಲಿ ಎಲ್ಲೂ ಕೂಡ ಆ ರೀತಿಯಾಗಿಲ್ಲ, ಹಾಸ್ಪಿಟಲ್ಗಳು ಕೂಡ ಇದೆ. ಹಾಗಾಗಿ ಇವತ್ತು ನಾನು ಈ ಸಂದರ್ಭದಲ್ಲಿ ಅವರಿಗೆ ಖಾಸಗಿಯಾಗಿ ಮಾತಾಡ್ತಾ ಹೇಳಿದ್ದೀನಿ, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಾಗಿ ಪರಿವರ್ತನೆ ಆಗಲಿ ಇದು. ಇಲ್ಲಿ ಹೊಸ ಥರವಾದಂಥ ಕಾಯಿಲೆಗಳು ಬಂದಂಥ ಸಂದರ್ಭದಲ್ಲಿ ಅನಿವಾರ್ಯವಾಗಿ ನೀನು ಪ್ರಾಣ ಹೋಗ್ತದೆ ಅನ್ನೋವಂಥ ಸಂದರ್ಭದಲ್ಲಿ ಮೂಲಭೂತವಾಗಿರ್ತಕ್ಕಂಥ ಎಲ್ಲ ಔಷಧಿಗಳನ್ನು ನೀವು ಅದನ್ನ ಇಟ್ಕೊಂಡು ಅದಕ್ಕೆ ಸ್ಪೆಷಲೈಸೇಷನ್ ತಗೋಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ದೀನಿ. ಅದರ ಅವಶ್ಯಕತೆ ಸಿರಾದಲ್ಲಿ ತುಂಬ ಇದೆ. ಇವತ್ತು ಖಾಸಗಿ ಹಾಸ್ಪಿಟ್ಲ್ಗಳು ಸಾಕಷ್ಟು ಇದ್ದಾವೆ, ಒಳ್ಳೆಯ ಹೆಸರುಗಳು ಕೂಡ ಮಾಡಿದೆ. ಆದರೆ ಇದು ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಆಗಿ ಪರಿವರ್ತನೆ ಆಗಲಿ ಅಂತೇಳಿ ನಾನು ಹಾರೈಸ್ತೇನೆ.
ಶಿರಾದ ವಿದ್ಯಾನಗರದ ಕೆಂಪೇಗೌಡ ಸರ್ಕಲಲ್ಲಿ ಹೊಸದಾಗಿ ವಿಸ್ಮಯ ಆಸ್ಪತ್ರೆ ಪ್ರಾರಂಭ ಆಗ್ತಾ ಇದೆ. Doctor Raghavendra Victoria hospital MD ಮಾಡಿದವರು, BMC school ಕಾಲೇಜಲ್ಲಿ ವೈದ್ಯಕೀಯ ಶಿಕ್ಷಣವನ್ನು ಪಡೆದವರು, ಮತ್ತು ಮೇಘನಾ, ಡಾಕ್ಟರ್ ಮೇಘನಾ ತುಂಬ ಪರಿಣಿತರು. ಎಲ್ಲ ಈ ಆಸ್ಪತ್ರೆಗೆ ಮತ್ತು ಈ ಆಸ್ಪತ್ರೆಗೆ ಬರ್ತಕ್ಕಂಥ ರೋಗಿಗಳಿಗೆ ಒಳ್ಳೆಯದಾಗಲಿ. ಇವರು ಇಡೀ ಶಿರಾಗಲ್ಲ, ಇಡೀ ತುಮಕೂರಿಗೆ ಸೇವೆ ಮಾಡ್ತಕ್ಕಂಥ ಅವಕಾಶ ಸಿಗಲಿ ಅಂತ ಹಾರೈಸ್ತೇನೆ.
ಶಿರಾ ನಗರದಲ್ಲಿ ಡಾಕ್ಟರ್ ರಾಘವೇಂದ್ರ ಮತ್ತು ಡಾಕ್ಟರ್ ಮೇಘನ್ ಅವರ ನೂತನವಾಗಿ ವಿಸ್ಮಯ ಆಸ್ಪತ್ರೆ ಇವತ್ತು ಲೋಕಾರ್ಪಣೆಗೊಂಡಿದೆ. ಈ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರು, ಕ್ಷೇತ್ರದ ಜನಪ್ರಿಯ ಶಾಸಕರು, ಡೆಲ್ಲಿಯ ವಿಶೇಷ ಪ್ರತಿನಿಧಿಗಳಾದಂಥ ಜಯಚಂದ್ರ ಅವರೇ, ಆಂಧ್ರ ಸರ್ಕಾರದಲ್ಲಿ ಅನೇಕ ಖಾತೆಗಳನ್ನು ಜವಾಬ್ದಾರಿಯುತವಾಗಿ ನಿರ್ವಹಿಸಿ, ಪಕ್ಷದ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸಿ, ಹಿರಿಯ ಮುತ್ಸದ್ದಿಗಳಾಗಿ ಎಲ್ಲರಿಗೂ ಕೂಡ ಒಳಿತನ್ನು ಬಯಸುವಂಥ ಮಾಜಿ ಸಚಿವರಂಥ ರಘುವೀರ್ ರೆಡ್ಡಿರವರೇ, ಕಾಮರಾಜು ಮತ್ತವರ ದಂಪತಿಗಳ ಮೊದಲುಗೊಂಡು ಸನ್ಮಾನ್ಯ ಶಾಸಕರು ಮಾತನಾಡಿದಾಗೆ ಇವತ್ತು ವೈದ್ಯೋ ನಾರಾಯಣೋ ಹರಿ ಅಂತ ಹೇಳ್ತೀವಿ. ನಾವು ಡಾಕ್ಟರ್ನ ದೇವರಾಗಿ ಕಾಣ್ತೀವಿ. ಡಾಕ್ಟರ್ ಅವರ ಕರ್ತವ್ಯವನ್ನು ಪರಿಪಾಲನೆ ಮಾಡಬೇಕಾಗತ್ತೆ. ಇವತ್ತು ಅಲ್ಲಿ ಅಲ್ಲಿ ಆಸ್ಪತ್ರೆಗಳು ಬೇಕಾದಷ್ಟು ನಮಗೆ ತುಂಬ ಸಿಗ್ತವೆ, ಆದರೆ ಕೈಗುಣಗಳು ಬೆರಳೆಣಿಕೆಯಷ್ಟು ಜನಗಳಲ್ಲಿ ಮಾತ್ರ ಸಾಧ್ಯ. ಅದನ್ನು ನಾವು ಡಾಕ್ಟರ್ ರಾಘವೇಂದ್ರ ಮೇಘನ್ ಅವರಲ್ಲಿ ಕಾಣಬಹುದಾಗುತ್ತೆ. ನಗರದಲ್ಲಿ ಸಾಕಷ್ಟು ಹಳ್ಳಿಗಳಲ್ಲಿ ಸನ್ಮಾನ್ಯ ಜಯಚಂದ್ರ ಅವರು ಹೇಳಿದ ಹಾಗೆ ಇವತ್ತು ಶಿರಾ ಎಲ್ಲ ಅತಿ ವೇಗದಲ್ಲಿ ಇವತ್ತು ಬೆಳೆಯುವಂಥ ಲಕ್ಷಣವನ್ನು ಕಾಣ್ತದೆ. ಇವತ್ತು ಸನ್ಮಾನ್ಯ ಜಯಚಂದ್ರ ಅವರ ಕನಸು ಇವತ್ತೇನು ತಾಯಿ ಮಗು ಆಸ್ಪತ್ರೆ ಇರ್ಬೋದು, ಬೇರೆ ಬೇರೆ ಸ್ಟೇಡಿಯಂ ಇರ್ಬೋದು, ಅಭಿವೃದ್ಧಿ ಇರ್ಬೋದು. ನಾನು ಈ ಭಾಗದಲ್ಲಿ ಓದಬೇಕಾದಾಗ ಅಥವಾ ಈ ಹೋಗ್ಬೇಕಾದ್ರೆ ಎಕರೆಗೆ 20-30 ಸಾವಿರ ಸಿಗ್ತಾ ಇತ್ತು. ಇವತ್ತು ಬೆಂಗಳೂರಲ್ಲಿ ನಾವು ಒಂದು ಜಾಗವನ್ನು ತಗೊಳ್ಬೋದು, ಇವತ್ತು ಶಿರಾದಲ್ಲಿ ನಾವು ಜಾಗ ತಗೊಳ್ಳಿಕ್ಕೆ ಕಷ್ಟ ಸಾಧ್ಯ ಅಂತ ಹೇಳಿದ್ರೆ ಇವತ್ತು ಅಷ್ಟು ವೇಗದಲ್ಲಿ ಇವತ್ತು ಶಿರಾ ಅಭಿವೃದ್ಧಿಯನ್ನು ಕಾಣ್ತಾ ಇದೆ. ಇದ್ರ ಜೊತೆಗೆ ಇವತ್ತು ಒಳ್ಳೆಯ ನಿರ್ಧಾರವನ್ನ ರಾಘವೇಂದ್ರ ಮತ್ತು ಅವರ ಕುಟುಂಬ ಒಳ್ಳೆಯ ಮನಸ್ಸನ್ನು ಮಾಡಿ ಇವತ್ತೊಂದು ಆಸ್ಪತ್ರೆಯನ್ನು ತೆರೆದಿದೆ. ಯಾರೆಲ್ಲ ಬರ್ತಾರೆ ರೋಗಿಗಳನ್ನ ತನ್ನ ಮಕ್ಕಳ ರೀತಿಯಲ್ಲಿ ಲಾಲನೆ ಪಾಲನೆ ಪೋಷಣೆ ಮಾಡುವಂಥ ದೃಷ್ಟಿಯಲ್ಲಿ ಆರೋಗ್ಯವನ್ನ ಕೊಡುವಂಥದ್ದು ಒಳ್ಳೆಯ ಹೆಸರನ್ನ ಮಾಡಲಿ. ಈಗಾಗಲೇ ಎಲ್ಲರೂ ಆಶಿಸ್ದಂಗೆ, ಎಲ್ಲರೂ ಹೇಳಿದಾಗೆ ಈ ಆಸ್ಪತ್ರೆ ಅವರ ಕುಟುಂಬಕ್ಕೆ ಉತ್ತರೋತ್ತರ ಅಭಿವೃದ್ಧಿಯನ್ನು ಕಾಣಲಿ, ಹೆಚ್ಚೆಚ್ಚು ಉನ್ನತ ಮಟ್ಟಕ್ಕೆ ಈ ಆಸ್ಪತ್ರೆ ಬೆಳೀಲಿ. ವಿಸ್ಮಯ ಆಸ್ಪತ್ರೆ ಇವತ್ತು ನಾವೆಲ್ಲರೂ ಕೂಡ ಅವರ ಹಿತೈಷಿಗಳು ಮತ್ತು ಶಾಸಕರು, ಸಚಿವರುಗಳೆಲ್ಲ ಬಂದು ಕೂಡ ಬಹಳ ತುಂಬು ಹೃದಯದಿಂದ ಇವತ್ತು ಈ ಆಸ್ಪತ್ರೆಯ ಲೋಕಾರ್ಪಣೆ ಮಾಡಿದ್ದಾರೆ. ಈ ಆಸ್ಪತ್ರೆಯ ನಾವೆಲ್ಲರೂ ಕೂಡ ಆಸ್ಪತ್ರೆಗೆ ಬನ್ನಿ ಅಂತ ಹೇಳಬಾರ್ದು, ಆದರೂ ಕೂಡ ಇವತ್ತಿನ ಪ್ರತಿಯೊಬ್ಬರು ಕೂಡ ಡಾಕ್ಟರ್ ಅವಶ್ಯಕತೆ ಇರ್ತದೆ. ಹಾಗಾಗಿ ಬರುವಂಥ ರೋಗಿಗಳಿಗೆ ಒಳ್ಳೆಯ ಗುಣಮಟ್ಟದ ಆರೋಗ್ಯ ಮತ್ತು ವ್ಯವಸ್ಥೆಗಳು ಸಿಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಈ ವಿಸ್ಮಯ ಆಸ್ಪತ್ರೆಗೆ ಆ ಭಗವಂತನ ಆಶೀರ್ವಾದ ಸದಾಕಾಲ ಇರಲಿ ಅಂತೇಳಿ ತುಂಬು ಹೃದಯದಿಂದ ಹಾರೈಸ್ತೇನೆ.
ಈ ದಿನ ಸಿರಾ ಪಟ್ಟಣದಲ್ಲಿ ವಿಸ್ಮಯ ಆಸ್ಪತ್ರೆ ಯುವಕರಾದಂಥ ಡಾಕ್ಟರ್ ರಾಘವೇಂದ್ರ ಮತ್ತು ಡಾಕ್ಟರ್ ಮೇಘನಾ ಆ ಮಕ್ಕಳಿಬ್ಬರು ಸೇರಿ ಈ ದಿನ ವ್ಯವಸ್ಥೆ ಮಾಡಿದ್ದಾರೆ. ಅವ್ರಿಗೆ 5-5 ವರ್ಷ ಪೋಸ್ಟ್ ಗ್ರಾಜುಯೇಟ್ ಆದಮೇಲೆ 5 ವರ್ಷ ಅನುಭವ, ಬೆಂಗಳೂರಿನಲ್ಲಿ ದೊಡ್ಡ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡಿ ನಮ್ಮ ಗ್ರಾಮಗಳಿಗೆ ನಮ್ಮ ಜನಕ್ಕೆ ಸೇವೆ ಮಾಡಬೇಕು ಅಂತ ಈ ದಿನ ಓದ್ಕೊಂಡಿರೋರೆಲ್ಲ ಅಮೆರಿಕ ಅಲ್ಲಿ ಇಲ್ಲಿ ಹೋಗ್ತಾ ಇರ್ತಾರೆ, ಎಲ್ಲ ಬೆಂಗಳೂರು ಸೇರ್ಬೇಕು ಅಂತಾರೆ. ಅಂಥದ್ದು ಅಷ್ಟು ಓದ್ಕೊಂಡು ಕೂಡ ವಿನಯದಿಂದ ಮತ್ತು ಇಲ್ಲೇ ಸೇವೆ ಮಾಡಬೇಕು ಅಂತ ಅವ್ರು ಬಂದಿದ್ದಾರೆ. ಬಹಳ ದೊಡ್ಡ ಗುಣ ಅವ್ರದ್ದು. ಆ ಮಕ್ಕಳಿಬ್ಬರಿಗೂ ನಿಜವಾಗಿ ನಾನು ಶುಭಾಶಯ ತಿಳಿಸ್ತಾ ಇದ್ದೀನಿ. ಮಡಕ್ಸಿರ ಅಂದ್ರೆ ಶಿವ ಇದ್ದಂಗೆ, ಸಿರ ಅಂದ್ರೆ ಗಂಗೆ ಇದ್ದಂಗೆ. ಇಷ್ಟೊತ್ತು ಬರ್ತಾ ನೋಡಿದೆ ನಾನು, ಮೊದಲೂರು ಕೆರೆ ತುಂಬಿ ಹೋಗ್ತಾ ಐತೆ. ನಮಗ್ ಮಳೆ ಕಮ್ಮಿ, ಮಳೆ ಇಲ್ಲ. ಏನಪ್ಪಾ ಅಂತ ಕೇಳಿದ್ರೆ ಎಲ್ಲ ಬೋರ್ಗಳಲ್ಲಿ ನೀರಿದ್ದಾವೆ ನಮ್ಗೆ. ಇಲ್ಲಿಂದ ನೀರು ಬಂದ್ರೆ ಅಂದ್ರೆ ಇಲ್ಲಿ ಜಯಚಂದ್ರ ಗಂಗೆ ಆಗಿ ಇಲ್ಲಿಂದ ಕಳಿಸ್ತಾ ಇದ್ದಾರೆ. ಫಸ್ಟ್ ನಮ್ಮಣ್ಣ ಜಯಚಂದ್ರ ಅವ್ರಿಗೆ ಈ ಅವ್ರನ್ನ ಆಯ್ಕೆ ಮತ್ತು ಮತ್ತು ಆಯ್ಕೆ ಮಾಡ್ತಾ ಇರೋ ಈ ಜನಕ್ಕೆ ಕೂಡ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ. ಈ ದಿನ ನೀರು ಸಂತೃಪ್ತಿ ಆಗಿದೆ, ರೈತರು ಸುಖವಾಗಿ ಸಂತೋಷವಾಗಿದ್ದಾರೆ. ಈಗಲೇ ಗೊತ್ತಾಯ್ತು, 30 ಕೆರೆ 45 ಬ್ಯಾರೇಜ್ಗಳು ತುಂಬಿದೆ. 80% ಅವ್ರು ಏನಾದ್ರೆ ಮಾತು ಕೊಟ್ಟಿದ್ರು, ಎಸ್ ಎಂ ಕೃಷ್ಣ ಅವ್ರನ್ನ ಕರೆದ ದಿನ ಪೂಜೆ ಮಾಡಿದಾಗ ಅದರಲ್ಲಿ 80% ಮಧ್ಯದಲ್ಲಿ ಅವ್ರ ಗ್ಯಾಪ್ ಬಂತು, ಅಲ್ಲದೆ ಇದ್ರೆ ಇಷ್ಟೊತ್ತಕ್ಕೆ ಆಗೋಗ್ತಾ ಇತ್ತು. ಅದು ಬಹಳ ಮುಖ್ಯವಾದ. ನಾನೊಬ್ಬ ರೈತನಾಗಿ ಫಸ್ಟ್ ಅದಕ್ಕೆ ಈ ಮಿಕ್ದವು ಇಂಡಸ್ಟ್ರಿಯಲ್ ಏರಿಯಾ ಮಾಡ್ತಾ ಇದ್ದಾರೆ. ಇಷ್ಟೊತ್ತಿಗೆ ಒಂದು 40-50 ದೊಡ್ಡ ಇಂಡಸ್ಟ್ರಿ ಬಂದಿದೆ. ಮತ್ತು ಇನ್ನೊಂದು ನ್ಯಾಷನಲ್ ಹೈವೇ 10 ವೇ ಒಂದು ಪುಣೆಯಿಂದ ಬೆಂಗಳೂರಿಗೆ ಹೋಗೋದು ಅದೊಂದು ಮಾಡ್ತಾ ಇದ್ದಾರೆ. ಅಂದ್ರೆ ಡೆಲ್ಲಿಗೆ ಹೋಗಿ ಒಂದು ಒಳ್ಳೆ ಕೆಲಸ ಆಯ್ತು ಅವರು ಅಲ್ಲಿಗೆ ಹೋಗಿರೋದ್ರಿಂದ. ಅವರು ಇನ್ನೊಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ. ಸ್ವಾಮಿಗಳ ಆಶೀರ್ವಾದ, ದೇವರ ಆಶೀರ್ವಾದ ಅವ್ರಿಗೆ ಸಿಗ್ಬೇಕು, ಇದೆಲ್ಲ ಮಾಡ್ತಾರೆ. ಇದರಲ್ಲಿ ಕೂಡ ಈ ಹೆಲ್ತ್ ಬಗ್ಗೆ ನನಗೆ ತಿಳಿದಷ್ಟು ನಿಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ, ಪ್ರೈವೇಟ್ ಆಸ್ಪತ್ರೆ ಎಲ್ಲ ಹೇಳೋದು ನಾನು, ನಿಮ್ಮ ಸಿರಾನಲ್ಲಿರೋ ಗೌರ್ಮೆಂಟ್ ಆಸ್ಪತ್ರೆನಲ್ಲಿ ಮಿನಿಮಮ್ 30% ನಮ್ಮ ಮಡಕ್ಸರದವ್ರು ಬರ್ತಾರೆ. ಸೊ ಇವಾಗ ರಾಘವೇಂದ್ರ, ಡಾಕ್ಟರ್ ರಾಘವೇಂದ್ರ ಕೂಡ ನಮ್ಮೂರವನೇ, ಮೇಘನಾ ನಿಮ್ಮೂರು.
ಸೊ ಇಬ್ರು ಜೋಡಿ ಚೆನ್ನಾಗೈತೆ. ನನಗೂ ಜಯಚಂದ್ರ ಅಣ್ಣಗಿದ್ದಂಗೆ ಏನಣ್ಣ, ಆ ಜೋಡಿ ಹಂಗೆ ನಡೀತಾ ಐತೆ ಕಾಂಬಿನೇಷನ್. ಇದು ಯಶಸ್ವಿ ಆಗಲಿ. ಈ ದಿನ ಚಿಕ್ಕದಾಗಿ ಪ್ರಾರಂಭ ಮಾಡಿದ್ದಾರೆ. ಯಾವುದಾದ್ರೂ ಒಂದು 1000 ಹೆಜ್ಜೆ ಆಗಬೇಕು ಅಂದ್ರೆ ಫಸ್ಟ್ ಮೊದಲನೇ ಹೆಜ್ಜೆಯಿಂದ ಪ್ರಾರಂಭ ಮಾಡಬೇಕು ಅಂತ ಪ್ರಾರಂಭ ಮಾಡಿದ್ದಾರೆ ಜಯಚಂದ್ರ ಅವರು. ನಮ್ಮ ಸ್ವಾಮೀಜಿ ಅವರು, ಇವರ ಆಶೀರ್ವಾದ, ನಿಮ್ಮೆಲ್ಲರ ಸಹಕಾರದಿಂದ ಇವರು ಒಂದು ದೊಡ್ಡ ಮಲ್ಟಿ, ಅದನ್ನೇನಂತಾರೆ, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇಲ್ಲಿ ಆಗ್ಬೇಕು. ಇದ್ರ ನನ್ನ ಸ್ವಾರ್ಥ ಏನಪ್ಪಾ ಅಂದ್ರೆ, ಕೇವಲ ನಮ್ಮ ಚಿಕ್ಕನಪ್ಪ ಮಗ ಅಂತಲೇ ಅಲ್ಲ ನಾನು ಬಂದಿದ್ದು, ನಮ್ಮೂರವ್ರಿಗೆಲ್ಲ ಕೂಡ ಇಲ್ಲಿ ಒಂದು ಅವಕಾಶ ಸಿಗುತ್ತೆ, ಒಂದು ಈ ಆರೋಗ್ಯ ಪರವಾಗಿ ಅವ್ರಿಗೊಂದು ಚಿಕಿತ್ಸೆ ಇಲ್ಲಿ ಸಿಗುತ್ತೆ ಅಂತ ಹೇಳಿ ನಾನು ಬಂದಿದ್ದೀನಿ. ಅವ್ರಿಗೂ ಶುಭಾಶಯ ಹೇಳ್ತಾ, ನಿಮ್ಮೆಲ್ಲರಿಗೂ ಅವ್ರಿಗೆ ಸಹಕಾರ ಕೊಡ್ತಾ ಇರೋ ನಿಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ನಮಸ್ಕಾರ.